Welcome to the channel Svasti Creations. ಕಾದಿರುವೆ ನಿನಗಾಗಿ ಒಂದು ಭಾವನಾತ್ಮಕ ಪ್ರೇಮಕಥೆ. ತನ್ನ ತಾಯಿಯ ಮಾತುಗಳಿಂದ ಚಕಿತನಾಗಿ ನಿಂತಿದ್ದ ನಿಶಾಂತ್, ಅಮ್ಮ ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಎಂದು ಮನಸ್ಸಿನಲ್ಲೇ ಪ್ರಶ್ನೆ ಕೇಳಿಕೊಂಡನು. ನಾನು ಹೇಳಿದ್ದು ಸರಿ ತಾನೆ ನಿಶಾಂತ್ ಎಂದು ಅವನನ್ನೇ ನೋಡುತ್ತಾ ಸಂಧ್ಯಾ ಹೇಳಿದಾಗ, ಅಮ್ಮ, ನನಗೆ ನಿನ್ನ ಮಾತುಗಳು ಅರ್ಥವಾಗ್ತಾ ಇಲ್ಲ. ಒಂದಿನ ಆಸ್ಪತ್ರೆಯಲ್ಲಿ ಇದ್ದು ಬಂದಿದ್ದಕ್ಕೆ ಏನೇನೋ ಯೋಚನೆ ಮಾಡ್ತಿದ್ಯಾ ಅನ್ನಿಸ್ತಿದೆ ಎಂದನು. ಕಂದ, ನನ್ನಿಂದ ಇನ್ನು ಎಷ್ಟು ದಿನ ಅಂತ ಈ ವಿಷಯನ ಮುಚ್ಚಿಡೋಕೆ ಪ್ರಯತ್ನ ಪಡ್ತೀಯಾ? ಭಯ ಪಡಬೇಡ, ನನಗೆ ಎಲ್ಲ ವಿಷಯ ಗೊತ್ತಾಗಿದೆ ಎಂದವರನ್ನು ಓಡಿ ಬಂದು ಅಪ್ಪಿಕೊಂಡ ನಿಶಾಂತ್. ಅಮ್ಮ, ನೀನು ಹೇಳ್ತಿರೋ ವಿಷಯ ಎಂದು ನಿಶಾಂತ್ ಮಾತು ಪ್ರಾರಂಭಿಸುತ್ತಿದ್ದಂತೆ, ಹೌದು, ಅದೇ ವಿಷಯ. ನೀನು ಯಾವುದನ್ನ ಹೇಳೋದಕ್ಕೆ ಆತಂಕದಿಂದ ಚಡಪಡಿಸ್ತಿದ್ಯೋ ಅದೇ ಕ್ಯಾನ್ಸರ್ ವಿಷಯ ಎಂದು ತುಸು ಮೆಲ್ಲ ಧ್ವನಿಯಲ್ಲಿ ಹೇಳಿದರು ಸಂಧ್ಯಾ. ಅಮ್ಮನ ಮಾತುಗಳನ್ನು ಕೇಳಿ, ಅಮ್ಮ, ಎಲ್ಲ ವಿಷಯ ಗೊತ್ತಾದ್ರೂ ನೀನೇಗೆ ಇಷ್ಟು ಸಮಾಧಾನದಿಂದ ಇದ್ದೀಯಾ? ನನಗೆ ಬದುಕಿನಲ್ಲಿ ಕತ್ತಲ ಕವಿದಂತಾಗ್ತಿದೆ ಎಂದು ಕಣ್ಣೀರು ಸುರಿಸುತ್ತಾ ಹೇಳಿದನು. ಅದು ಹಾಗೆ ನಿಶಾಂತ್, ಕೊನೆ ದಿನಗಳನ್ನು ಎಣಿಸ್ತಿರೋ ನನಗೆ ಬೇಕಾದಷ್ಟು ಕರ್ತವ್ಯಗಳಿವೆ. ನಾನು ಹೊರಡೋ ಮುನ್ನ ಎಲ್ಲವನ್ನ ಪೂರ್ಣಗೊಳಿಸಿ ಹೋಗಬೇಕು. ಹೋಗೋದು ನಿಶ್ಚಿತವಾದ್ಮೇಲೆ ಅದಕ್ಕೆ ಯಾಕೆ ಭಯ ಪಡಬೇಕು? ಕರ್ತವ್ಯ ಕಡೆ ಗಮನ ಹರಿಸ್ಬೇಕು. ಆದರೆ ನನಗೆ ನಿನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗೋಕ್ಕೆ ಮನಸ್ಸು ಸಂಕಟವಾಗ್ತಿದೆ ನನ್ನ ಕಂದ ಎಂದು ಮತ್ತೊಮ್ಮೆ ನಿಶಾಂತ್ನನ್ನು ಅಪ್ಪಿಕೊಂಡು ಹಣೆಗೆ ಮುತ್ತಿಟ್ಟರು ಸಂಧ್ಯಾ. ಅಮ್ಮ, ನೀನಿಲ್ಲದ ಈ ಬದುಕು ನನಗೆ ಊಹಿಸೋಕ್ಕೂ ಕಷ್ಟವಾಗ್ತಾ ಇದೆ. ಆ ದೇವರು ನಮ್ಮ ಬಾಳಲ್ಲೇ ಯಾಕೆ ಈ ರೀತಿ ತಿರುವುಗಳನ್ನು ಇಟ್ಟಿದ್ದಾನೆ? ಮೊದಲು ಅಪ್ಪನನ್ನ ನನ್ನಿಂದ ದೂರ ಮಾಡ್ದ, ಈಗ ನಿನ್ನನ್ನು ಎಂದು ಮಂಡಿ ಊರಿ ಕೂತ ನಿಶಾಂತ್. ನಿಶಾಂತ್ನ ತಲೆಯನ್ನು ಸವರುತ್ತಾ, ಕಂದ, ಎಲ್ಲರೂ ಒಂದಲ್ಲ ಒಂದಿನ ಈ ಜಗತ್ತನ್ನ ಬಿಟ್ಟು ಹೊರಡಲೇಬೇಕು. ಯಾರೂ ಯಾವುದೂ ಶಾಶ್ವತವಲ್ಲ. ಇದನ್ನ ಅಪ್ಪ ನಮ್ಮಿಂದ ದೂರವಾದಾಗಲೇ ನಾನು ನಿನಗೆ ಹೇಳಿದ್ದೆ ತಾನೆ. ಆದರೆ ಯಾರೂ ಇಲ್ಲದೆ ಅನಾಥರಾಗಿ ಬದುಕೋದು ತುಂಬ ಕಷ್ಟ. ನಾನು ಆ ನೋವನ್ನು ಅನುಭವಿಸಿದ್ದೀನಿ. ನಿನಗೆ ಆ ಸ್ಥಿತಿ ಬರಬಾರ್ದು ನಿಶಾಂತ್. ಅದಕ್ಕಾಗಿ ನಾನು ಕೊನೆ ಆಗೋ ಮುನ್ನವೇ ಮದುವೆ ಮಾಡ್ಕೊ. ನಿನ್ನದೇ ಒಂದು ಸಂಸಾರನ ರೂಪಿಸ್ಕೊ. ಅದನ್ನು ನೋಡಿ ನಾನು ನೆಮ್ಮದಿಯಿಂದ ಕಣ್ಮುಚ್ಕೊಳ್ತೀನಿ ಎಂದರು ಸಂಧ್ಯಾ. ಅಮ್ಮ, ನನಗೆ ಈಗ ನಿನ್ನ ಜೊತೆ ಕಳೆಯೋ ಸಮಯನೇ ಮುಖ್ಯ. ಈ ಮದುವೆಯಲ್ಲಿ ನನಗೆ ಆಸಕ್ತಿ ಇಲ್ಲ ಮತ್ತು ಈ ಪರಿಸ್ಥಿತಿಯಲ್ಲಿ ಮದುವೆ ಆಗೋಕೆ ಮನಸ್ಸು ಕೂಡ ಇಲ್ಲಮ್ಮ, ದಯವಿಟ್ಟು ಕ್ಷಮಿಸು ಎಂದ ನಿಶಾಂತ್. ಇದೆಲ್ಲವನ್ನು ಬಾಗಿಲ ಬಳಿ ನಿಂತು ಕೇಳಿಸಿಕೊಳ್ಳುತ್ತಿದ್ದ ಶಾರದಮ್ಮ ಕಣ್ಣಿನ ತುಂಬ ನೀರು ತುಂಬಿಕೊಂಡು ಒಳಬಂದರು.
ದೇವತೆಯಂತ ತಾಯಿಗೆ ದೇವರು ಎಂಥ ಮೋಸ ಮಾಡ್ಬಿಟ್ಟ ಎಂದು ದೇವರನ್ನು ಶಪಿಸುತ್ತಾ ಸಂಧ್ಯಾರನ್ನು ಅಪ್ಪಿಕೊಂಡರು. ಸರಿಯಾದ ಸಮಯಕ್ಕೆ ಬಂದಿದ್ದೀರಾ ಶಾರದಮ್ಮ, ಬನ್ನಿ, ಹಿರಿಯರಾದ ನೀವೇ ನಿಶಾಂತ್ಗೆ ಬುದ್ಧಿ ಹೇಳಿ ಎಂದಾಗ, ಹೌದು ನಿಶಾಂತಪ್ಪ, ಅಮ್ಮವರ ಮಾತಿಗೆ ಒಪ್ಪಿ ಮದುವೆ ಮಾಡ್ಕೊಳ್ಳಿ. ಈ ಪರಿಸ್ಥಿತಿಯಲ್ಲಿ ಅವ್ರ ಮನಸ್ಸಿಗೂ ನೆಮ್ಮದಿ ಸಿಗಬೇಕು ಎಂದು ಕಣ್ಣೀರನ್ನು ಒರೆಸಿಕೊಂಡ್ರು. ಕಂದ, ಇದು ನನ್ನ ಕೊನೆ ಆಸೆ, ದಯವಿಟ್ಟು ಇದನ್ನು ನೆರವೇರಿಸು ಎಂದು ಸಂಧ್ಯಾ ಬೇಡಿಕೊಂಡ್ರು. ಈ ಸಮಯದಲ್ಲಿ ತನ್ನ ತಾಯಿಯ ಮನಸ್ಸನ್ನು ನೋಯಿಸಲು ಒಪ್ಪದ ನಿಶಾಂತ್ ಮನಸ್ಸಿಗೆ ಇಷ್ಟವಿಲ್ಲದಿದ್ರೂ ಸರಿಯಮ್ಮ, ನಿಮ್ಮಿಷ್ಟದಂತೆ ಆಗಲಿ ಎಂದು ಹೇಳಿದನು. ಆದರೆ ತನ್ನ ತಾಯಿಗೆ ಈ ವಿಷಯ ಹೇಗೆ ತಿಳಿತು ಎಂದು ಕಾಡುತ್ತಿದ್ದ ಪ್ರಶ್ನೆಯನ್ನ ನಿಶಾಂತ್ ಸಂಧ್ಯಾರ ಬಳಿಯೇ ಕೇಳಿದ. ಅಮ್ಮ, ನಿನ್ಗೆ ಹೇಗೆ ಈ ವಿಷಯ ಗೊತ್ತಾಯ್ತು ಎಂದು ನಿಶಾಂತ್ ಕೇಳಿದಾಗ, ನಿಶಾಂತ್, ನಿನ್ನ ಆತಂಕದಿಂದಾನೆ. ಆಸ್ಪತ್ರೆಯಿಂದ ಹೊರಡುವ ವೇಳೆ ಶಾರದಮ್ಮ ಸಿಸ್ಟರ್ ಕೊಟ್ಟಿದ್ದ ಡಿಸ್ಚಾರ್ಜ್ ಸಮ್ಮರಿನ ನಿನಗೆ ಕೊಡೋದಕ್ಕೆ ಅಂತ ಬಂದಾಗ ಅವ್ರ ಮಾತುಗಳು ನಿನ್ನ ಕಿವಿ ಮೇಲೆ ಬೀಳಲೇ ಇಲ್ಲ. ಆದ್ರಿಂದ ಶಾರದಮ್ಮ ಅದನ್ನು ನನ್ನ ಬ್ಯಾಗ್ನಲ್ಲಿ ಇಟ್ಟಿದ್ರು. ಅದನ್ನು ಓದಿದ ಮೇಲೆ ಎಲ್ಲ ಗೊತ್ತಾಯಿತು ಎಂದು ನೋವಿನಿಂದಲೇ ಸಣ್ಣ ನಗೆಯನ್ನು ಬೀರಿದರು. ಒಂದು ಕ್ಷಣ ಮೂವರ ಮಧ್ಯ ಮೌನ ಆವರಿಸಿತ್ತು. ದುಃಖವನ್ನು ತಡೆಯಲಾರದ ನಿಶಾಂತ್, ಅಮ್ಮ, ನೀನು ಜಾಸ್ತಿ ಆಯಾಸ ಮಾಡ್ಕೋಬೇಡ ಎಂದೇಳಿ ರೂಮ್ನಿಂದ ಹೊರಬಂದ. ಇತ್ತ ಪ್ರಿಯಾ ಆಫೀಸ್ನಿಂದ ಮನೆಗೆ ಬಂದವಳೆ ತಾಯಿಯ ಆಪರೇಷನ್ಗಾಗಿ ಹಣದ ಬಗ್ಗೆ ಯೋಚಿಸುತ್ತಾ ಕೂತಿದ್ಲು. ಪ್ರಿಯಾ, ಕಾಫಿ ತಗೊಳ್ಳಮ್ಮ ಎಂದು ಗೀತಾ ಪ್ರಿಯಾಳಿಗೆ ಕಾಫಿ ಕೊಟ್ಟು ಅವಳ ಪಕ್ಕದಲ್ಲೇ ಕೂತರು. ಅವಳ ಮುಖವನ್ನೇ ನೋಡುತ್ತಾ ಕೂತಿದ್ದ ಗೀತಾರಿಗೆ, ಯಾಕಮ್ಮ ಆಗ ನೋಡ್ತಾ ಇದ್ಯಾ ಎಂದಳು ಪ್ರಿಯಾ. ಪ್ರಿಯಾ, ನಿನ್ನ ಜಾಗದಲ್ಲಿ ಬಹುಶಃ ಯಾವ ಗಂಡು ಮಗನಿದ್ದಿದ್ರೂ ಈ ರೀತಿ ಜವಾಬ್ದಾರಿಯನ್ನ ನಿಭಾಯಿಸ್ತಿರ್ಲಿಲ್ಲ ಅನ್ಸುತ್ತೆ. ಗಂಡು ಮಕ್ಕಳೇ ಬೇಕೆಂದು ಹರಕೆ ಹೊತ್ತಿ ಹೆಣ್ಣನ್ನು ಜರಿಯುವ ಈ ಸಮಾಜಕ್ಕೆ ನಿನ್ನಂಥ ಮಗಳು ಮಾದರಿಯಾಗಬೇಕು. ನಿನ್ನ ಈ ಶ್ರಮಕ್ಕೆ ಆ ದೇವರು ಪ್ರತಿಫಲವನ್ನ ಕೊಟ್ಟೇ ಕೊಡ್ತಾನೆ. ನಿನ್ ಬಾಳಲ್ಲೂ ಸುಖದ ದಿನಗಳು ಆದಷ್ಟು ಬೇಗ ಬರಲಿ ಮಗಳೇ ಎಂದು ಹಾರೈಸಿದರು. ಅಮ್ಮ, ನಾನು ಈಗಲೂ ಸುಖವಾಗಿಯೇ ಇದ್ದೇನಮ್ಮ. ನನಗೆ ಈಗಿರುವ ಒಂದೇ ಒಂದು ಯೋಚನೆ ಅಂದರೆ ನಿನ್ನ ಆಪರೇಷನ್ಗೆ ಬೇಕಾಗಿರೋ ಹಣ. ಅದು ಕೂಡ ಅರೇಂಜ್ ಆಗ್ತಾ ಇದೆ. ಸೊ ನೀನೇನು ಚಿಂತೆ ಮಾಡಬೇಡ, ಆದಷ್ಟು ಬೇಗ ಆಪರೇಷನ್ ಆಗುತ್ತೆ ಎಂದಳು ಪ್ರಿಯಾ. ಪ್ರಿಯಾ, ನನಗೆ ಆಪರೇಷನ್ಗಿಂತ ನಿನ್ನ ಮದುವೆ ಬಗ್ಗೆ ಚಿಂತೆ ಕಾಡ್ತಿದೆ, ಆದಷ್ಟು ಬೇಗ ಎಂದು ಹೇಳಲು ಗೀತಾ ಮಾತು ಪ್ರಾರಂಭಿಸುತ್ತಿದ್ದಂತೆ, ಅಮ್ಮ, ನೀನು ಮತ್ತೆ ಅದೇ ವಿಷಯ ತೆಗಿಬೇಡ, ಈಗ ಮೊದಲೇ ತಲೆ ಕೆಟ್ಟೋಗಿದೆ, ದಯವಿಟ್ಟು ಆಪರೇಷನ್ ಆಗೋವರೆಗೂ ಮದುವೆ ಮಾತು ಎತ್ತಬೇಡ ಎಂದು ಹೇಳಿ ಅಡುಗೆ ಮನೆ ಕಡೆ ಹೊರಟಳು.
ತನ್ನ ತಾಯಿಯ ಕೊನೆಯ ಆಸೆಯನ್ನು ಹೇಗೆ ಪೂರೈಸುವುದು ಎಂದು ತಿಳಿಯದೆ ನಿಶಾಂತ್ ಯೋಚಿಸುತ್ತಿದ್ದ. ಈ ಸಂದರ್ಭದಲ್ಲಿ ಮದುವೆ ಆಗೋಕೆ ನನ್ನ ಮನಸ್ಸು ಒಪ್ತಿಲ್ಲ. ನನ್ನ ಜೀವನಕ್ಕೆ ಬರೋ ಆ ಹುಡುಗಿ ಮನಸ್ಥಿತಿಯು ಕೂಡ ಮುಖ್ಯ. ಮದುವೆ ಆದರೂ ದುಃಖದಲ್ಲಿರೋ ನನ್ನ ಜೀವನದಲ್ಲಿ ಆಕೆಯಾದರೂ ಹೇಗೆ ನೆಮ್ಮದಿ ಸಂತೋಷದಿಂದ ಇರೋಕೆ ಸಾಧ್ಯ? ನನ್ನ ಸ್ವಾರ್ಥಕ್ಕೆ ಆಕೆಯ ಭಾವನೆಗಳಿಗೆ ಬೆಲೆ ಕೊಡೋಕೆ ಸಾಧ್ಯವಾಗೋದಿಲ್ಲ. ಇದನ್ನೆಲ್ಲ ಅಮ್ಮನ ಬಳಿ ಹೇಳಿ ಅರ್ಥ ಮಾಡಿಸೋಕೆ ಸಮಯವೂ ಇಲ್ಲ. ಇದಕ್ಕೆಲ್ಲ ಪರಿಹಾರವೇನು ಎಂದುಕೊಳ್ಳುತ್ತಾ ಕೂತಿರುವಾಗ ಮನೆಯ ಕಾಲಿಂಗ್ ಬೆಲ್ ಬಡಿದುಕೊಳ್ಳುತ್ತದೆ. ಅಡಿಗೆ ಮನೆಯಿಂದ ಬಂದ ಶಾರದಮ್ಮ ಬಾಗಿಲನ್ನು ತೆರೆದರು. ಹಾಗಾದ್ರೆ ನಿಶಾಂತ್ ಮನೆಗೆ ಯಾರು ಭೇಟಿ ಕೊಟ್ಟಿರಬಹುದು? ಮುಂದುವರೆಯುವುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Svasti creation ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.